ಪಂಚಭೂತಗಳಲ್ಲಿ ನಮಿಸುತ್ತಾ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಚಿಕಿತ್ಸಕ ವೈದ್ಯ Doctor K V Mahadev. ನಾವು ಇತ್ತೀಚಿನ ವರ್ಷಗಳಲ್ಲಿ ಹಲವಾರು ಕಡೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಬೇರೆ ಬೇರೆ ಕಡೆ ನೋಡ್ತಾ ಇರ್ತೀವಿ. ಧ್ಯಾನದ ಬಗ್ಗೆ ಹಲವಾರು ವಿಡಿಯೋಗಳ ನೋಟಿಫಿಕೇಶನ್ ನಮಗೆ ಸಿಗ್ತಾನೆ ಇರ್ತದೆ. ಇಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಧ್ಯಾನ ಅಂದರೆ ಬೇರೆ, ತಪಸ್ಸು ಅಂದ್ರೇ ಬೇರೆ. ಧ್ಯಾನ ಅಂದರೆ ಏನು ಅಂತ ಗೊತ್ತಾ ನಿಮಗೆ? ನಾನು ಬೆಂಗಳೂರಿನಲ್ಲಿ ಒಂದೆರಡು ಸೈಟ್ ಮಾಡಬೇಕು, ಒಂದು ಮನೆ ಮಾಡಬೇಕು, ಕನಸು ಮನಸ್ಸಿನಲ್ಲೂ ಇಪ್ಪತ್ನಾಲ್ಕು ಗಂಟೆ ಟೈಮು ಅದೇ ಧ್ಯಾನ. ನನ್ನ ಮಗನ್ನ ಒಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನನ್ನ ಮಕ್ಕಳನ್ನ ಓದಿಸ್ಬೇಕು, ಅದೇ ಧ್ಯಾನ. ನಾನು ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೋಬೇಕು, ಅದೇ ಒಂದು ಧ್ಯಾನ. ನಾನು ಒಂದು ಕಾರ್ ತಗೋಬೇಕು, ಅದೇ ಇಪ್ಪತ್ತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸನೂ ಅದೇ ಧ್ಯಾನ. ನಾನು ಹೇಗಾದರೂ ಮಾಡಿ ಹಣ ಮಾಡಿ ಶ್ರೀಮಂತನಾಗಬೇಕು, ಇಂತಹದನ್ನು ಧ್ಯಾನ ಅಂತ ಹೇಳ್ತೀವಿ. ಇನ್ನು ಇಲ್ಲ, ನಾವು ಆ ಥರ ಎಲ್ಲ ಮಾಡೋದಿಲ್ಲ, ದೇವರ ಧ್ಯಾನ ಮಾಡ್ತೀವಿ ಅನ್ನುವುದಾದರೆ, ಇಲ್ಲಿ ದೇವರು ಅಂದರೆ ಯಾರು ಅನ್ನುವುದನ್ನು ನೀವು ಮೊದಲು ತಿಳ್ಕೊಳ್ಳಿ. ನೀವು ಏನು ನಮ್ಮ ಮನೆಯ ದೇವರು ಅಥವಾ ಗುಡಿ ಗೋಪುರಗಳಲ್ಲಿ ಇರುವಂತಹ ದೇವರು ಅಂತ ಅನ್ಕೋತಿರೋ ಅದ್ಯಾವುದು ದೇವರ ಅಲ್ಲ, ಅಲ್ಲಿ ದೇವರಿಲ್ಲ. ಈ ಮಹಾಪಂಚಭೂತಗಳೇನಿದೆ ಇದೇ ದೇವರು. ನೀವು ಯಾವತ್ತಾದರೂ ಭೂಮಿ ಪೂಜೆ ಮಾಡಿದ್ದೀರಾ? ಸೂರ್ಯ ನಮಸ್ಕಾರ ಮಾಡಿ ಸೂರ್ಯನ ಪೂಜೆ ಮಾಡಿದ್ದೀರಾ? ನೀವು ಗಂಗೆ ಪೂಜೆನ ಮಾಡ್ತೀರಾ ಪ್ರತಿ ದಿವಸ? ಈ ವಾಯುದೇವನ ಪೂಜೆ ಮಾಡ್ತೀರಾ? ಈ ನಾಲ್ಕು ಏನಿದೆ ಇದು ದೇವರು. ಇದನ್ನು ನೀವು ಧ್ಯಾನ ಯಾವತ್ತೂ ಮಾಡಿಲ್ಲ. ಭೂಮಿ ತಾಯಿ ಧ್ಯಾನ ಮಾಡಿಲ್ಲ. ಸೊ ಇನ್ನು ಸೂರ್ಯದೇವನ ಧ್ಯಾನ ಮಾಡುವುದೇ ಇಲ್ಲ. ವಾಯುದೇವನ ಆಕ್ಸಿಜನ್ ಅಂತ ನೀವೇನು ಇಂಗ್ಲೀಷ್ನಲ್ಲಿ ಹೇಳ್ತೀರಿ, ಧ್ಯಾನ ಮಾಡುವುದಿಲ್ಲ. ಈ ಗಂಗಾ ಮಾತೆನ ನೀವು ಧ್ಯಾನ ಮಾಡೋದಿಲ್ಲ. ಸೊ ಇಲ್ಲಿ ಧ್ಯಾನ ಅಂದರೆ ಇದು ಯಾವಾಗಲೂ ಯಾರು ತಲೆ ಹೊಡಿಬೇಕು, ಯಾರು ಕಾಲು ಎಳಿಬೇಕು, ಹೇಗೆ ದುಡ್ಡು ಮಾಡಬೇಕು, ಯಾರು ಮೋಸ ಮಾಡಬೇಕು, ನಾಲ್ಕು ಗಂಟೆ ರಾತ್ರಿಗೆ ಎದ್ದೋಗ್ಬೇಕು, ಮೂರು ಗಂಟೆ ರಾತ್ರಿಗೆ ಎದ್ದೋಗ್ಬೇಕು, ಇಪ್ಪತ್ನಾಲ್ಕು ಗಂಟೆ ಓದಬೇಕು. ಯಾಕೆ ಓದಬೇಕು? ಹಣ ಮಾಡೋದಕ್ಕೆ, ಬೇಗ ಶ್ರೀಮಂತರಾಗೋದಕ್ಕೆ, ಅಥವಾ ಕಂಪ್ಯೂಟರ್ ಕಲಿಬೇಕು, ಸೊ ಇನ್ನೇನು ಇಂಗ್ಲೀಷ್ ಕಲಿಬೇಕು. ಯಾಕೆ? ನಾನು ಹೊರದೇಶಕ್ಕೆ ಹೋಗಬೇಕು, ಅಲ್ಲಿ ಕೋಟಿಗಟ್ಟಲೆ ದುಡ್ಡು ಮಾಡಬೇಕು, ಭೋಗದ ಜೀವನ ಮಾಡಬೇಕು ಅನ್ನುವಂತಹ ಧ್ಯಾನ. ಇದು ಧ್ಯಾನ ಅಲ್ಲ. ಇದನ್ನು ಈ ಥರ ಇಪ್ಪತ್ನಾಲ್ಕು ಟೈಮು ಬೇಡದ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಅದಕ್ಕೆ ಎಫರ್ಟ್ ಆಗ್ತಿರಲ್ಲ, ಇದು ಧ್ಯಾನ. ಸೊ ನಮಗೆ ಬೇಕಾಗಿರೋದು ಧ್ಯಾನ ಅಲ್ಲ, ತಪಸ್ಸು. ತಪಸ್ಸು ತಪಸ್ಸು ಅಂದ್ರೇನು? ಹರಿಸಡ್ವರ್ಗಗಳನ್ನು ಸುಟ್ಟು ಹಾಕಿ, ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ಅಹಂಕಾರ, ಸೊ ತೋಳಬಲ, ಅಧಿಕಾರ ಬಲ, ಹಣಬಲ, ಜನಬಲ, ಸೊ ಇಂತಹದ್ದೆಲ್ಲವನ್ನ, ಪಂಚೇಂದ್ರಿಯಗಳ ಸುಖವನ್ನು, ಭೋಗವನ್ನು ಸುಟ್ಟು ಹಾಕುವುದೇ ತಪಸ್ಸು. ಸರಿ, ಈ ತಪಸ್ಸನ್ನು ಮಾಡಿದರೆ ನಮಗೆ ಸಿಗುವಂತಹ ಲಾಭಗಳೇನು? ನಾವು ಧ್ಯಾನ ಮಾಡಿದ್ರೆ, ಸೊ ಯಾವಾಗಲೂ ಅದೇ ಧ್ಯಾನ ಮಾಡಿದ್ರೆ, ಹಣದ ಧ್ಯಾನ ಮಾಡಿದ್ರೆ, ಅಧಿಕಾರದ ಧ್ಯಾನ ಮಾಡಿದ್ರೆ, ಸೊ ನಮಗೆ ಎಲ್ಲ ಭೋಗಗಳು ಸಿಗ್ತದೆ. ಮನೆ ಸಿಗ್ತದೆ, ಸೈಟ್ಗಳು ಸಿಗ್ತವೆ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ತದೆ, ಮಕ್ಕಳನ್ನು ಒಳ್ಳೆ ಹೈಫೈ ಸ್ಕೂಲಲ್ಲಿ ಓದಿಸ್ಬಹುದು, ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಒಳ್ಳೆ ಹುಡುಗಿ ಸಿಗ್ತಾಳೆ, ಒಳ್ಳೆ ಹುಡುಗ ಸಿಗ್ತಾನೆ, ಶ್ರೀಮಂತರು ಸಿಗ್ತಾರೆ. ಇದು ಭೋಗದ ಜೀವನ. ಭೋಗ ಅಲ್ಪ, ಯೋಗ ಶಾಶ್ವತ. ಸೊ ಆದರೆ ಈ ತಪಸ್ಸನ್ನು ಮಾಡಿ ಅಂತ ಹೇಳ್ತಿರಲ್ಲ, ತಪಸ್ಸಿಂದ ನಮಗೆ ಏನು ಸಿಗುತ್ತದೆ? ತಪಸ್ಸನ್ನಿ ತಪಸ್ಸಿನಿಂದ ಆತ್ಮಜ್ಞಾನ ಸಿಗುತ್ತದೆ. ಆತ್ಮಜ್ಞಾನದಿಂದ ಬ್ರಹ್ಮಜ್ಞಾನ ಸಿಗುತ್ತದೆ. ಬ್ರಹ್ಮಜ್ಞಾನದಿಂದ ನಿಮಗೆ ಇಲ್ಲಿ ಏನು ಭೋಗದ ಸಂಪತ್ತನ್ನೇ ನೀವು ಐಭೋಗ ಅಂದ್ಕೊಂಡಿರ್ತಾರೋ, ಇದಕ್ಕೆ ಸಾವಿರ ಪಟ್ಟು ಸುಖ ಸ್ವರ್ಗ ಸಿಗುತ್ತದೆ. ಕೊನೆಯಲ್ಲಿ ನಿಮಗೆ ಮುಕ್ತಿ ಸಿಗುತ್ತದೆ. ಹಾಗಿದ್ರೆ ತಪಸ್ಸು ಮಾಡುವುದರಿಂದ ನಮಗೆ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ತಿಳ್ಕೊಂಬಿಡೋಣ. ನಿಮಗೆ ಭೋಗ ಬೇಕು, ಧ್ಯಾನ ಬೇಕು ಅಂದರೆ ನಿಮಗೆ ಸಿಗುವುದು ಪ್ರತಿದಿನ ನೀವು ಸುಳ್ಳು ಹೇಳಬೇಕು, ಮೋಸ ಮಾಡಬೇಕು, ದಗ ಮಾಡಬೇಕು, ವಂಚನೆ ಮಾಡಬೇಕು, ಅನ್ಯಾಯ ಮಾಡಬೇಕು, ಸೊ ಕೆಟ್ಟ ಕೆಲಸ ಮಾಡಬೇಕು, ಚಾಡಿ ಹೇಳಬೇಕು, ಮನೆ ಹಾಳು ಮಾಡಬೇಕು. ಇದರಿಂದ ನಿಮಗೆ ಪಾಪಗಳ ಮೂಟೆ ತುಂಬ್ಕೊಂಡ್ಬಿಡ್ತದೆ. ಪಾ ಪಾಪದ ಮೂಟೆಯನ್ನು ಹೊತ್ಕೊಂಡು ಪ್ರತಿ ಜನ್ಮದಲ್ಲೂ ನೀವು ನೋವು, ನರಕ, ಹಿಂಸೆ, ದುಃಖ ನಿಮಗೆ ಇದರಿಂದ ಸಿಗುವಂತಹದ್ದು. ಹಿಂಸೆ, ನೋವು, ಪಾಪ, ಕರ್ಮ, ರೋಗ, ಭವ, ಬಂಧನ, ದುಃಖ ಇವುಗಳು ಸಿಗ್ತವೆ. ಆದರೆ ತಪಸ್ಸು ಮಾಡುವುದರಿಂದ ಆತ್ಮ ಸಾನ್ನಿಧ್ಯ ಹೆಚ್ಚಾಗ್ತದೆ, ನಂಬರ್ ಒನ್. ನಂಬರ್ ಟು, ನಮ್ಮ ಜೀವನದ ದೃಷ್ಟಿನೇ ಬದಲಾಗ್ತದೆ. ನಂಬರ್ ತ್ರೀ, ನಮ್ಮ ಹೃದಯ ಮತ್ತು ದೇಹದ ಅಂಗಾಂಗಗಳು ಬಲಗೊಳ್ಳುತ್ತವೆ. ನಂಬರ್ ಫೋರ್, ಚೈತನ್ಯ ಜಾಗೃತವಾಗುತ್ತದೆ. ಯಾವ ಚೈತನ್ಯ? ದೈವ ಚೈತನ್ಯ ಜಾಗೃತವಾಗ್ತದೆ. ನಂಬರ್ ಫೈವ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ಇಮ್ಯುನಿಟಿ ಪವರ್ ಬಿಲ್ಟ್ ಆಗ್ತದೆ. ನಂಬರ್ ಸಿಕ್ಸ್, ದೈಹಿಕ ರೋಗಗಳು ದೂರವಾಗ್ತವೆ. B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc slip, disc bulging, sciatica, infertility, P C O D, P C O S, irregular period, so ಚರ್ಮ ರೋಗಗಳು, ಸೊ ಹೀಗೆ cancer, heart attack, cardiac arrest, ಈ ಥರದ ಎಲ್ಲ ರೋಗಗಳು ದೂರವಾಗ್ತವೆ. ಸೊ ಪಾಯಿಂಟ್ ನಂಬರ್ ಸೆವೆನ್, ಮೆದುಳಿಗೆ ಉತ್ತೇಜನಗಳು. ಯಾವುದು ಜ್ಞಾನವನ್ನು, ಯಾವುದು ಜ್ಞಾನ, ಯಾವುದು ಅಜ್ಞಾನ ಅನ್ನುವುದನ್ನು ತಿಳಿದುಕೊಂಡು ಯಾವ ಮಾರ್ಗದಲ್ಲಿ ನಾವು ಹೋಗಬೇಕು ಅನ್ನುವಂತಹ ಒಂದು ಉತ್ತೇಜನ ಸಿಗುವಂತಹದ್ದು ಮೆದುಳಲ್ಲಿ ಅಜ್ಞಾನ ಅನ್ನುವಂತಹದ್ದು ಜ್ಞಾನಾರ್ಜನೆ ಉತ್ಪತ್ತಿ ಆಗ್ತದೆ ಅಂತ. ಪಾಯಿಂಟ್ ನಂಬರ್ ಏಯ್ಟ್, ಮನಸ್ಸು ಯಾವಾಗಲೂ ಶಾಂತವಾಗಿರ್ತದೆ. ಅಶಾಂತಿಯಿಂದ ಬಿ ಪಿ ಬರ್ತದೆ, ಹಾರ್ಟ್ ಅಟ್ಯಾಕ್ ಆಗ್ತದೆ. ಶಾಂತವಾಗಿದ್ದರೆ ಸೊ ನೀವು ದೈವಮಾನವರಾಗ್ತೀರಿ. ಮನುಷ್ಯನಿಗೆ ಬೇಕಾಗಿರೋದು ಶಾಂತಿ, ಜಗಳ, ಗಲಾಟೆ, ದೊಂಬಿ, ಕೇಡು, ಕಿತಾಪತಿ ಅಲ್ಲ. ಸೊ ಪಾಯಿಂಟ್ ನಂಬರ್ ನೈನ್, ಕಷ್ಟದ ಪರಿಸ್ಥಿತಿ ಆಕಸ್ಮಿಕವಾಗಿ ಬಂದಾಗ ಅದನ್ನು ನಿಭಾಯಿಸುವಂತಹ ಶಕ್ತಿ ಈ ತಪಸ್ಸಿನಲ್ಲಿದೆ. ಇನ್ನು ಪಾಯಿಂಟ್ ನಂಬರ್ ಟೆನ್, ಒತ್ತಡ ಮುಕ್ತ ಜೀವನವನ್ನು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಟೆನ್ಷನ್ನು, ಸೊ ಸ್ಟ್ರೆಸ್ಸು ಇದೆಲ್ಲದರಿಂದ ಮುಕ್ತವಾಗಿ ಸುಖವಾದ ಆನಂದವನ್ನು ಬ್ರಹ್ಮಾನಂದದಿಂದ ಈ ಈ ಮನುಷ್ಯ ಜನ್ಮವನ್ನು ನಾವು ಸಂತೋಷದಿಂದ ಕಳೆಯುವಂತಹದ್ದು ಕಳಿ ಕಳಿಬೇಕು ಕಳೆಯುವಂತಹದ್ದು ಸಿಗ್ತದೆ. ಸೊ ಆವಾಗ ನಾವು ಒತ್ತಡ ಮುಕ್ತ ಜೀವನವನ್ನು ಮಾಡ್ತೀವಿ, ಮಾಡಬಹುದು. ಯಾವುದರಿಂದ? ಈ ತಪಸ್ಸಿನಿಂದ. ಪಾಯಿಂಟ್ ನಂಬರ್ ಇಲೆವೆನ್, ಕೋಪ ಕಡಿಮೆ ಆಗ್ತದೆ. ಕೋಪ ಇದ್ರೇ ನಮ್ಮನ್ನು ಸರ್ವನಾಶ ಮಾಡುವಂತಹದ್ದು. ನಮ್ಮನ್ನು ಪೊಲೀಸ್ ಸ್ಟೇಷನ್ನು, ಜೈಲು, ಕೋರ್ಟು, ಹಲವಾರು ಪ್ರಕರಣಗಳನ್ನು ನೋಡ್ತಾ ಇದ್ರಿ. ಕೋಪದಿಂದ, ದುಡುಕಿನ ಸ್ವಭಾವದಿಂದ ಏನೆಲ್ಲ ಅನಾಹುತಗಳು ಆಗ್ತದೆ ಆತುರದಿಂದ ಅಂತೇಳಿ. ಪಾಯಿಂಟ್ ನಂಬರ್ ಟ್ವೆಲ್, ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಪಾಯಿಂಟ್ ನಂಬರ್ ತರ್ಟೀನ್, ಸಮಸ್ಯೆಗಳು ನಿವಾರಣೆ ಮಾಡಿಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿ ಬರುತ್ತೆ. ಎಂತಹ ಸಮಸ್ಯೆಗಳು ಬಂದರೂ ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನು ಶಾಂತ ಮನಸ್ಥಿತಿಯಿಂದ, ಸೊ ಒಳ್ಳೆಯ ಮಾತುಗಳಿಂದ ನಿವಾರಣೆ ಮಾಡ್ಕೋಬಹುದು. ಪಾಯಿಂಟ್ ನಂಬರ್ ಫೋರ್ಟೀನ್, ಸ್ವೀಕಾರ ಮನೋಭಾವ ಪ್ರಾಪ್ತಿಯಾಗುತ್ತದೆ. ಅದು ಕಷ್ಟ ಬರಲಿ ಸುಖ ಬರಲಿ ಅದನ್ನು ಸ್ವೀಕರಿಸುವಂತಹ ಒಂದು ಗುಣ ಬರ್ತದೆ. ನಾವು ಅದನ್ನು ಸ್ವೀಕರಿಸಲಿಲ್ಲ ಅಂದರೆ ಅದರಿಂದ ಕೆಲವೊಂದು ಅಪರಾಧಗಳು, ಹಿಂಸೆಗಳು, ನೋವುಗಳು, ದುಃಖಗಳು ಆಗ್ತದೆ.
ಸೊ ಪಾಯಿಂಟ್ ನಂಬರ್ ಫಿಫ್ಟೀನ್, ಮನಸ್ಶಾಂತಿ ದೊರೆಯುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರೋದೇ ಮನಸ್ಶಾಂತಿ. ಆದರೆ ಇಲ್ಲಿ ಇತ್ತೀಚೆ ಇತ್ತೀಚೆಗೆ ಅಲ್ಲ, ಈ ಮನುಷ್ಯನಿಗೆ ಯಾರಿಗೂ ಕೂಡ ಮನಸ್ಶಾಂತಿ ಅನ್ನುವುದೇ ಇಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್ಟೀನ್, ತಾಳ್ಮೆ ಬರುತ್ತದೆ. ಮನುಷ್ಯನಿಗೆ ಬೇಕಾಗಿರೋದು ಅತೀ ಮುಖ್ಯವಾಗಿ ಈ ಮನಸ್ಶಾಂತಿ, ತಾಳ್ಮೆ, ದುಡುಕಿನ ಸ್ವಭಾವವನ್ನು ಬಿಟ್ಟು ತಾಳ್ಮೆ. ಪಾಯಿಂಟ್ ನಂಬರ್ ಸೆವೆಂಟೀನ್, ಹಾಗಿದ್ರೆ ತುಂಬ ಜನ ಈ ವಿಡಿಯೋ ನೋಡೋರು ಕೇಳಬಹುದು, ನಿಮಗೆ ತಾಳ್ಮೆ ಇದೆಯಾ? ಖಂಡಿತ ನಮಗೆ ತಾಳ್ಮೆ ಇದೆ. ಈ ಮಹಾಪಂಚಭೂತಗಳು ಮಹಾದೈವಗಳು. ನಾವು ಈ ನೇಚರ್ಗೆ ವಿರುದ್ಧವಾಗಿ ಹೋದರೆ, ಹರಿತಾ ಇರುವಂತಹ ಸಮುದ್ರ, ಹರಿತಾ ಇರುವಂತಹ ನದಿಗೆ ನಾವು ವಿರುದ್ಧವಾಗಿ ಹೋದರೆ ನಮಗೆ ತೊಂದರೆ ಆಗ್ತದೆ. ಸೊ ಹುಕ್ಕೇರಿ ತೆಂಗಿನ ಮರದ ಎತ್ತರಕ್ಕೆ ಬರ್ತಾ ಇರುವಂತಹ ಅಲೆಗಳಿಗೆ ವಿರುದ್ಧವಾಗಿ ಹೋದರೆ ಸೊ ಸಾವು ಖಂಡಿತ. ಬೆಂಕಿಗೆ ಕೈ ಇಟ್ಟರೆ ಸುಡುವುದು ಖಂಡಿತ. ಸೊ ಹೀಗೆ ನೀವು ದೇವರಿಗೆ ವಿರುದ್ಧವಾಗಿ ಹೋದರೆ ದೇವರು ನಿಮ್ಗೆ ಹೆಂಗೆ ಪನಿಷ್ಮೆಂಟ್ ಕೊಡ್ತಾನೋ ಹಾಗೆ ಸೊ ನಮಗೆ ವಿರುದ್ಧವಾಗಿ ಬಂದರೆ ನಿಮಗೆ ತೊಂದರೆ ಖಂಡಿತ ಆಗ್ತದೆ. ನಮ್ಮ ಒಬ್ಬರಿಗೆ ಅಂತಲ್ಲ, ಯಾವುದೇ ಯೋಗಿಗಳಿಗೆ ಗುರುಗಳಿಗೆ ವಿರುದ್ಧವಾಗಿ ಬಂದರೆ ಸೊ ನಾವು ಕೂಡ ಈ ಪ್ರಕೃತಿ ಥರನೇ ಮುನಿಸ್ಕೋಬೇಕಾಗ್ತದೆ. ಅದರಿಂದ ಸಮಸ್ಯೆಗಳು ನಿಮಗೆ ಖಂಡಿತ ಆಗ್ತದೆ. ಸೊ ಅದ್ರ ಜೊತೆಗೆ ಪಾಯಿಂಟ್ ನಂಬರ್ ಸೆವೆಂಟೀನ್, ಬಾಂಧವ್ಯ ವೃದ್ಧಿಸುವುದು. ಮನುಷ್ಯ ಮನುಷ್ಯನಲ್ಲಿ ಏನು ಬಾಂಧವ್ಯ ಬೇಕೋ ಆ ಬಾಂಧವ್ಯ ಜಾಸ್ತಿ ಆಗ್ತದೆ. ಪಾಯಿಂಟ್ ನಂಬರ್ ಏಯ್ಟೀನ್, ನಾಯಕತ್ವ ಬೆಳೆಯುವುದು. ನಾಯಕತ್ವ ಅಂದರೆ ನಿಮಗೆ ಗುರು. ಗುರು ಅಂದರೆ ಯಾರು? ಅಜ್ಞಾನದಿಂದ ಜ್ಞಾನದ ಕಡೆಗೆ ನಿಮ್ಮನ್ನು ಕರ್ಕೊಂಬರುವಂತಹದ್ದು ಗುರು. ಅಂತಹ ಒಂದು ನಾಯಕತ್ವ ಗುಣ, ನೀವು ಕೂಡ ಗುರುಗಳಾಗಬಹುದು ಅಂತ ಇದರ ಅರ್ಥ. ಪಾಯಿಂಟ್ ನಂಬರ್ ನೈನ್ಟೀನ್, ಉತ್ತಮ ನಿದ್ರೆ ಬರುವುದು. ತುಂಬ ಜನ ಪೇಷೆಂಟ್ಗಳು ನಮ್ಮಲ್ಲಿ ಬರ್ತಾರೆ, ನಂಗೆ ಸರಿಯಾಗಿ ನಿದ್ರೆ ಬರ್ತಿಲ್ಲ, ನಿದ್ರೆ ಬರ್ತಿಲ್ಲ. ಯಾಕೆಂದರೆ ಇವ್ರ ಮನಸ್ಸು ತುಂಬ ಕೊಳಕು ತುಂಬಿಕೊಂಡಿದ್ದಾರೆ, ಅದಕ್ಕೋಸ್ಕರ ನಿದ್ರೆ ಬರುವುದಿಲ್ಲ. ಮನಸ್ಸು ತುಂಬ ಕೊಳಕು ಮತ್ತು ರೋಗಗಳನ್ನು ತುಂಬಿಕೊಂಡಾಗ ನಿದ್ರೆ ಎಲ್ಲಿಂದ ಬರ್ತದೆ? ಆರ್ಗನ್ಸ್ಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತದೆ. ಪಾಯಿಂಟ್ ನಂಬರ್ ಟ್ವೆಂಟಿ, ಸಂಸ್ಕಾರ ಸಿಗುತ್ತದೆ. ಇಡೀ ನಮ್ಮ ದೇಶದಲ್ಲಿ ಒಂದು ಹತ್ತು ಕೋಟಿ ಜನ ಅಥವಾ ಒಂದು ಐನೂರು ಕೋಟಿ ಜನ ಅಥವಾ ಒಂದು ನೂರು ಕೋಟಿ ಜನ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಎಕ್ಸಾಂಪಲ್ ನಾನು ಹೇಳ್ತಿರೋದು ಬೇಡ, ಒಂದು ನೂರು ಜನ ಅಂತ ಇಟ್ಕೊಳ್ಳೋಣ. ನೂರು ಜನದಲ್ಲಿ ಸಾವಿರ ಜನ ಅಂತ ಇಟ್ಕೊಂಡ್ಬಿಡೋಣ. ಸಾವಿರ ಜನದಲ್ಲಿ ಈ ಸಂಸ್ಕಾರ ಒಬ್ಬನಿಗೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಕೋಟಿಗೆ ಒಬ್ಬನಿಗೆ ಒಬ್ಬ ಸಂಸ್ಕಾರ ಇರಬಹುದು, ಇನ್ನು ಮಿಕ್ಕದ ಯಾರಿಗೂ ಕೂಡ ಸಂಸ್ಕಾರನೇ ಗೊತ್ತಿಲ್ಲ. ಸೊ ಇದರಿಂದ ಸಂಸ್ಕಾರ ಸಿಗುತ್ತೆ ತಪಸ್ಸು ಮಾಡುವುದರಿಂದ. ಪಾಯಿಂಟ್ ನಂಬರ್ ಟ್ವೆಂಟಿ ಒನ್, ಸಂತೋಷ ಸಿಗುತ್ತದೆ. ಇದಕ್ಕಿನ್ನ ಮನುಷ್ಯನಿಗೆ ಇನ್ನೇನು ಬೇಕು ಸ್ವಾಮಿ? ಸಂತೋಷಕ್ಕಿನ್ನ ಇನ್ನೇನು ಬೇಕು? ಖಂಡಿತ ತಪಸ್ಸು ಮಾಡಿದ್ರೆ ಸಂತೋಷ ಸಿಗುತ್ತದೆ. ಕರ್ಮದಿಂದ ಮುಕ್ತಿ ಹೊಂದಬಹುದು.
ಅರ್ಥ ಆಯ್ತಾ ನಿಮಗೆ? ಪಾಯಿಂಟ್ ನಂಬರ್ ಟ್ವೆಂಟಿ ಟು, ಕರ್ಮದಿಂದ ಮುಕ್ತಿ ಹೊಂದಬಹುದು. ಯಾವ ಕರ್ಮದಿಂದ? ಪಾಪದ ಕರ್ಮದಿಂದ ಮುಕ್ತಿ ಹೊಂದಬಹುದು. ಯಾಕೆಂದರೆ ನೀವು ತಪಸ್ಸು ಮಾಡೋರಿಗೆ ನೀವು ಪಾಪಗಳನ್ನೇ ಮಾಡೋದಿಲ್ಲ. ಹಾಗಾಗಿ ಮಾಡಿರುವ ಪಾಪವನ್ನು ನಿಮ್ಮ ತಪಸ್ಸಿನಿಂದ ಸುಟ್ಟು ಹಾಕಬಹುದು. Point number twenty three, so ಕರ್ಮದಿಂದ ನಾವು ಮಾಡುವಂತಹ ತಪಸ್ಸಿನಿಂದ ಕರ್ಮದಿಂದ ಮುಕ್ತಿ ಪಡಿಬಹುದು, ಪಾಪದಿಂದ ಮುಕ್ತಿ ಆಗಬಹುದು. ಪಾಯಿಂಟ್ ನಂಬರ್ ಟ್ವೆಂಟಿ ಫೋರ್, ಸಾಮರ್ಥ್ಯ ಹೆಚ್ಚುವುದು. ದೈಹಿಕ ಮತ್ತು ಮಾನಸಿಕ, ಮೆಂಟಲಿ ಮತ್ತು ಫಿಸಿಕಲಿ ಶಕ್ತಿ ಜಾಸ್ತಿ ಆಗ್ತದೆ. ಪಾಯಿಂಟ್ ನಂಬರ್ ಟ್ವೆಂಟಿ ಫೈವ್, ದುಶ್ಚಟಗಳಿಂದ ದೂರವಿರಬಹುದು. ದುಶ್ಚಟಗಳಂದ್ರೆ ನಿಮಗೆ ಗೊತ್ತಿದೆ, ಬೀಡಿ, ಸಿಗರೇಟು ಕುಡಿಯುವಂತಹದ್ದು, ಅಥವಾ ಹೆಣ್ಣಿನ ಸಹವಾಸ ಮಾಡುವಂತಹದ್ದು, ಜೂಜು, ದರೋಡೆ, ಪಾನ್ಪರಾಗು, ಈ ಥರ ಎಲ್ಲ ದುಷ್ಟ ಚಟಗಳಿಂದ, ಅಂದರೆ ಮನುಷ್ಯನ ಎಷ್ಟು ಬೇಗ ಅವನ ಪಾಪವನ್ನು ತುಂಬಿ ಅವನ ಸಾವನ್ನು ಬೇಗ ತರುವಂತಹ ಎಲ್ಲ ತರಿಸುವಂತಹ ಎಲ್ಲ ದುಶ್ಚಟಗಳಿಂದ ದೂರ ಮಾಡುವಂತಹ ಶಕ್ತಿ. ಯಾಕೆಂದರೆ ನೀವು ತಪಸ್ಸು ಮಾಡುವಾಗ ನೀವು ಇದೆಲ್ಲವನ್ನ ಬಿಟ್ಟಿರ್ತೀರಿ. ನಾನು ಮೇಲೆ ಹೇಳಿದಂತಹ ಇಪ್ಪತ್ನಾಲ್ಕು ಈ ಕೆಟ್ಟ ಮಾರ್ಗಗಳು, ಒಳ್ಳೆಯ ಮಾರ್ಗವನ್ನು ಸಂಪಾದನೆ ಮಾಡ್ತೀರಿ, ಕೆಟ್ಟ ಮಾರ್ಗವನ್ನು ಬಿಟ್ಟಿರ್ತೀರಿ. ಹಾಗಾಗಿ ನಿಮಗೆ ಇದೆ. ಸೊ ಎಲ್ಲಿಂದ ಬರ್ತದೆ ನಿಮಗೆ? ಸೊ ದುಶ್ಚಟಗಳಿಂದ ನೀವು ದೂರ ಇರಬಹುದು. ನೀವು ದುಶ್ಚಟಗಳು ಮಾಡಬೇಕು ಅಂದ್ರೆ ದುಷ್ಟ ಸಹವಾಸ ಮಾಡಬೇಕು. ನೀವು ಇಲ್ಲಿ ಪುಣ್ಯಾತ್ಮರ ಸಹವಾಸಗಳನ್ನು, ಸಾಧು ಸಂತರ ಸಹವಾಸಗಳನ್ನು, ಗುರು ಸಹವಾಸ ಮಾಡಿದಾಗ ನಿಮಗೆ ಎಲ್ಲಿಂದ ದುಶ್ಚಟಗಳು ಬರ್ತದೆ? ಪಾಯಿಂಟ್ ನಂಬರ್ ಟ್ವೆಂಟಿ ಸಿಕ್ಸ್, ಚಂಚಲ ಮನಸ್ಸು ದೂರವಾಗುವುದು, disturb mind. So point number twenty seven, ಬುದ್ಧಿ ತೀಕ್ಷ್ಣವಾಗುವುದು. ಮಂದ ಬುದ್ಧಿ ಬಿಟ್ಟು ಬುದ್ಧಿ ಚುರುಕಾಗ್ತದೆ. So point number twenty eight, ಅಹಂಕಾರ ಕಡಿಮೆಯಾಗುವುದು. ಕಡಿಮೆ ಎಲ್ಲ ಸಂಪೂರ್ಣ ಹೋಗೇ ಬಿಡ್ತದೆ ಅಹಂಕಾರ. ಯಾಕೆಂದರೆ ಅಹಂ, ನಾನು ಅನ್ನುವಂತಹದ್ದು ಮನುಷ್ಯನಲ್ಲಿ ಯಾವಾಗಿರೋದಿಲ್ವೋ ಅವನು ದೇವರಾಗ್ತಾನೆ. So point number twenty nine, ಸೃಜನಶೀಲತೆ ವೃದ್ಧಿಸುವುದು. ಪಾಯಿಂಟ್ ನಂಬರ್ ತರ್ಟೀನ್, ಮೌಲ್ಯಗಳು ಹೆಚ್ಚಾಗುವುದು. ನೀವು ಯಾವಾಗ ಈ ಸಾಧನೆ ತಪಸ್ಸಿನ ಮಾರ್ಗಕ್ಕೆ ಹೋಗ್ತೀರೋ ನಿಮ್ಮ ಮೌಲ್ಯಗಳು ಖಂಡಿತ ಹೆಚ್ಚಾಗ್ತದೆ. ಯಾಕೆಂದರೆ ಇವಾಗ ನಮ್ಮ ಶಂಕರಾಚಾರ್ಯ ಇರಬಹುದು, ಸೊ ನಮ್ಮ ಕನಕದಾಸರು, ಪುರಂದರದಾಸರು, ಬಸವಣ್ಣನವರು, ಅಕ್ಕ ಮಹಾದೇವಿ, ಬುದ್ಧ, ಚನ್ನಮಲ್ಲಿಕಾರ್ಜುನ, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಸೊ ಹಾಗೆ ಶಾರದಾದೇವಿಯವರು, ರಾಘವೇಂದ್ರ ಸ್ವಾಮಿಗಳು, ಶಿವಕುಮಾರ ಸ್ವಾಮಿಗಳು, ಸೊ ಈ ಥರದವರು ಬೇಕಾದಷ್ಟು ಜನ ನಿಮ್ಗೆ ಹೋಗ್ತಾ ಹೋಗ್ಬೋದು. ನಾನು ಕೆಲವೇ ಒಂದು ಒಂದು ನಾಲ್ಕೈದು ಜನ ಹೆಸರಿಡಿರ್ಬೋದು. ಈ ಥರ ಲಕ್ಷಾಂತರ ಜನರಗಳ ಮೌಲ್ಯಗಳು ಹೆಚ್ಚಾಗಿರುವುದರಿಂದ ಹೆಚ್ಚಾಗಿರುವುದು ಈ ಕಾರಣದಿಂದಲೇ. ಪಾಯಿಂಟ್ ನಂಬರ್ ತರ್ಟಿ ಒನ್, ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗುವುದು. ಆಧ್ಯಾತ್ಮ ಅಂದ್ರೇನು? ಹಾದಿ ಪ್ಲಸ್ ಆತ್ಮ, ಆಧ್ಯಾತ್ಮ. ಆತ್ಮದ ಹಾದಿ, ನಾನು ಯಾರು, ನಾನು ಯಾಕೆ ಬಂದೆ, ಸೊ ಇಲ್ಲಿ ಹುಟ್ಟು ಸಾವು ಅನ್ನೋದಿದೆಯಾ, ಪಾಪ ಪುಣ್ಯ ಅನ್ನೋದಿದೆಯಾ, ಸೊ ಧರ್ಮ ಕರ್ಮ ಅನ್ನೋದು ಇದೆಯಾ? ಸೊ ನಾನು ಎಲ್ಲಿಂದ ಬಂದೆ, ಹೇಗೆ ಬಂದೆ, ನಾನು ಬರೋದಕ್ಕೆ ಕಾರಣಕರ್ತರು ಯಾರು, ಈ ದೇಹ ರೂಪ ಎಲ್ಲ ಕೊಟ್ಟಿದ್ಯಾರು, ನಾನು ಮಾತಾಡ್ತಾ ಇರುವಂತಹ ಉಸಿರು ಎಲ್ಲಿಂದ ಬಂತು, ನಾನು ಹೇಗೆ ಬಂದೆ, ಇದೆಲ್ಲವನ್ನ ಮೂಲವನ್ನು ಹುಡುಕುವಂತಹದ್ದೇ ಆಧ್ಯಾತ್ಮ. ಆತ್ಮ ಎಲ್ಲಿಂದ ಬಂತು ಈ ದೇಹಕ್ಕೆ? ಇಲ್ಲಿ ಆತ್ಮ ಪರಮಾತ್ಮ, ಆತ್ಮ ಶಾಶ್ವತ, ದೇಹ ನಸ್ವರ, ದೇಹ ನನ್ನದಲ್ಲ. ಇದೆಲ್ಲವನ್ನ ತಿಳ್ಕೊಳ್ಳುವಂತಹದ್ದೇ ಆಧ್ಯಾತ್ಮ. Point number thirty two. So ಭಯ ದೂರವಾಗುವುದು. ಇದು ಯಾವುದೂ ಇಲ್ಲದೆ ಇರೋರಿಗೆ, ಎಲ್ಲವನ್ನ ಬಿಟ್ಟವ್ರಿಗೆ ಸೊ ಭಯ ಎಲ್ಲಿಂದ ಬರ್ತದೆ? ಭಯ ದೂರ ಆಗ್ತದೆ. ಪಾಯಿಂಟ್ ನಂಬರ್ ತರ್ಟಿ ತ್ರೀ, ಬಂಧುತ್ವ ಬೆಳೆಯುವುದು. ಸೊ ಶಿಷ್ಯಂದರಲ್ಲಿ, ಗುರುಗಳಲ್ಲಿ, ಈ ಪ್ರಕೃತಿಯಲ್ಲಿ, ಸಮಾಜಕ್ಕೆ ನಾವು ಹತ್ರ ಹಾಕ್ತಾ ಹೋಗ್ತೀವಿ, ಹಾಗಾಗಿ ಬಂಧುತ್ವ ಬೆಳೀತದೆ. ಪಾಯಿಂಟ್ ನಂಬರ್ ತರ್ಟಿ ಫೋರ್, ಆರೋಗ್ಯ ಜಾಸ್ತಿ ಆಗುವುದು ಖಂಡಿತ ಆಗ್ತದೆ. ಯಾವಾಗ ದ್ವೇಷ, ಅಸೂಯೆ, ಕೋಪ ಇದನ್ನು ಬಿಡ್ತೀವೋ ಖಂಡಿತ ಆರೋಗ್ಯ ವೃದ್ಧಿಯಾಗ್ತದೆ. ಪಾಯಿಂಟ್ ನಂಬರ್ ತರ್ಟಿ ಫೈವ್, ತೃಪ್ತಿ ಸಿಗುತ್ತದೆ. ಇದೆಲ್ಲನೇ ಬಿಟ್ಟ ಮೇಲೆ ತೃಪ್ತಿ ಸಿಗಲೇಬೇಕು, ಸಿಗ್ತದೆ. ಪಾಯಿಂಟ್ ನಂಬರ್ ತರ್ಟಿ ಸಿಕ್ಸ್, ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮನಸ್ಸು ಕೆಲಸ ಮಾಡ್ತದೆ. ಇದೆಲ್ಲ ಮಾಡಿದ್ಮೇಲೆ ನೀವು ಒಳ್ಳೆಯವರೇ, ಇನ್ನೇನು ಮನಸ್ಸು ಕೆಟ್ಟದ್ರ ಕಡೆಗೆ ಎಳ್ಕೊಂಡು ಹೋಗೋದಿಲ್ಲ, ಆವಾಗ ಒಳ್ಳೆಯದ್ರ ಕಡೆಗೆ ಎಳ್ಕೋಗೋದು. ಹಾಗಾಗಿ ನೀವು ಒಳ್ಳೆಯ ನಿರ್ಧಾರಗಳನ್ನೇ ತೆಗೆದುಕೊಳ್ಳೋದು. ಪಾಯಿಂಟ್ ನಂಬರ್ ತರ್ಟಿ ಸೆವೆನ್, ಧನಾತ್ಮಕ ಶಕ್ತಿ ದೂರವಾಗುತ್ತದೆ. ನೆಗೆಟಿವ್ ಥಾಟ್ಸ್ ಎಲ್ಲಿಂದ ಬರುತ್ತೆ? ಇಷ್ಟೆಲ್ಲ ಮಾಡಿದಂತಹ ತಪಸ್ವಿಗೆ ನೆಗೆಟಿವ್, ಕೇಡು, ಕಿತಾಪತಿ, ಸೊ ಬೇರೆಯವ್ರನ್ನ ಹೇಗೆ ಹಾಳು ಮಾಡಬೇಕು, ಬೇರೆಯವರಿಂದ ಹೆಂಗೆ ಅವ್ರ ಆಸ್ತಿ ಅಂತಸ್ತನ್ನು ಹೊಡಿಬೇಕು, ಸೊ ಬೇರೆಯವ್ರಿಗೆ ಹೆಂಗೆ ಹಿಂಸೆ ಕೊಡಬೇಕು, ಬೇರೆಯವ್ರನ್ನ ಹೆಂಗೆ ರೇಪ್ ಮಾಡಬೇಕು, ಬೇರೆಯವ್ರನ್ನ ಹೆಂಗೆ ಕೊಲೆ ಮಾಡಬೇಕು, ಇಂತಹದ್ದು ಎಲ್ಲಿಂದ ಬರ್ತದೆ? ಹ್ಞೂ ಎಲ್ಲಿಂದ ಬರ್ತದೆ? ಸೊ ಮನಸ್ಸು ಶುದ್ಧವಾಗುವುದು, ಶುದ್ಧ ಆಗಲೇಬೇಕು. ಪಾಯಿಂಟ್ ನಂಬರ್ ಇದು ತರ್ಟಿ ಏಯ್ಟ್. ತರ್ಟಿ ನೈನ್, ನಕಾರಕ ನಕಾರಾತ್ಮಕ ಗುಣ ದೂರವಾಗುವುದು. ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತದೆ, ಧನಾತ್ಮಕ ಶಕ್ತಿ ಉಂಟಾಗ್ತದೆ, ನಕಾರಾತ್ಮಕ ಶಕ್ತಿ ದೂರವಾಗ್ತದೆ. ದುಷ್ಟಗುಣಗಳು, ನೆಗೆಟಿವ್ ಥಾಟ್ಸ್ ಎಲ್ಲ ದೂರ ಹೋಗ್ತದೆ. ಪಾಯಿಂಟ್ ನಂಬರ್ ಫೋರ್ಟೀನ್, ದೈವಿಕ ತರಂಗ ಉಂಟಾಗುತ್ತದೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರೆ ನಿಜವಾಗ್ಲೂ ದೈವಿಕ ತರಂಗಗಳು ಬಂದೇ ಬರ್ತದೆ. ಇದು ನಮ್ಮ ಅನುಭವ ಕೂಡ. Point number forty one. So point number point number forty one, ಉಪಟಳಗಳು ದೂರವಾಗುತ್ತವೆ. ನಿಮ್ಗೆ ಯಾರು ಉಪಟಳ ಕೊಡೋಕೆ ಬರ್ತಾರೆ? ನೀವು ಆ ದಾರಿಲಿ ಹೋದಾಗ ನಿಮ್ಗೆ ಯಾರು ಉಪಟಳ ಕೊಡೋಕೆ ಬರೋದಿಲ್ಲ. ನೀವು ಈ ಸಮಾಜದಿಂದನೇ ದೂರವಾಗಿದ್ದೀರಿ. ನಿಮ್ಮ ಊಟ, ಬಟ್ಟೆ, ವಸತಿ ಇದಿಷ್ಟಕ್ಕೆ ನೀವು ಹೇ ಯಾವ ಮಾರ್ಗವನ್ನು ಹುಡುಕೋಬೇಕು, ಆ ಮಾರ್ಗ ಹುಡುಕೊಂಡು ನಿಮ್ಮ ಪಾಡಿಗೆ ನೀವಿದ್ದರೆ ನಿಮಗೆ ಉಪಟಳ ಕೊಡೋದಕ್ಕೆ ಯಾರೂ ಬರೋದಿಲ್ಲ. ಪಾಯಿಂಟ್ ನಂಬರ್ ಫಾರ್ಟಿ ಟು, ಜಗಳ ಇಲ್ಲವಾಗುವುದು, ಸಾಧ್ಯನೇ ಇಲ್ಲ ಬಿಡಿ. ಪಾಯಿಂಟ್ ನಂಬರ್ ಫಾರ್ಟಿ ತ್ರೀ, ಹೊಡಕು ಇಲ್ಲವಾಗುವುದು, ಎಲ್ಲಿಂದ ಹೊಡಕು ಬರ್ತದೆ? ಬರೋದಿಲ್ಲ. ಪಾಯಿಂಟ್ ನಂಬರ್ ಫೋರ್ಟಿ ಫೋರ್, ಪ್ರಶಾಂತತೆ ಪ್ರಾಪ್ತಿಯಾಗುವುದು, ಖಂಡಿತ ಪ್ರಶಾಂತತೆ ಬರ್ತದೆ. ಪಾಯಿಂಟ್ ನಂಬರ್ ಫಾರ್ಟಿ ಫೈವ್, ಖಿನ್ನತೆ ದೂರವಾಗುವುದು. ಪಾಯಿಂಟ್ ನಂಬರ್ ಫಾರ್ಟಿ ಸಿಕ್ಸ್, ಆಲೋಚನೆಗಳು ಪರಿವರ್ತನೆಗಳು, ಕೆಟ್ಟ ಆಲೋಚನೆಗಳು ಬಿಟ್ಟು ಒಳ್ಳೆಯ ಆಲೋಚನೆಗಳು ಇಡೀ ನಮ್ಮ ಒಂದೊಂದು ಸೆಲ್ಲಲ್ಲೂ ರಾ ನರನಾಡಿಗಳಲ್ಲೂ ರಕ್ತಗಳಲ್ಲೂ ಹರಿಯೋದಕ್ಕೆ ಶುರುವಾಗ್ತದೆ. ಏಕೆಂದರೆ ಅಷ್ಟರಲ್ಲಿ ನಿಮಗೆ ಈ ಕುಂಡಲಿನಿ ಶಕ್ತಿ ತಪಸ್ಸು ಮಾಡುವಂತಹವರಿಗೆ ಜಾಗೃತ ಆಗ್ತದೆ. ಸೊ ನಾನು ಅಂದರೆ ಏನು ಅಂತ ಗೊತ್ತಿರ್ತದೆ, ಈ ದೇಹ ನಸ್ವರ ಅಂತ ಗೊತ್ತಿರ್ತದೆ, ಆತ್ಮನೇ ಈಶ್ವರ ಅಂತ ಗೊತ್ತಿರ್ತದೆ, ನೀವು ಬಂದಿರುವ ಉದ್ದೇಶ ಗೊತ್ತಾಗ್ತದೆ. ಹಾಗಾಗಿ ಪ್ರಶಾಂತತೆ ಪ್ರಾಪ್ತಿಯಾಗ್ತದೆ, ಖಿನ್ನತೆಯೂ ಕೂಡ ದೂರವಾಗ್ತದೆ, ಆಲೋಚನೆಗಳು ಪರಿವರ್ತನೆಗೊಳ್ತದೆ. ಪಾಯಿಂಟ್ ನಂಬರ್ ಫಾರ್ಟಿ ಸೆವೆನ್, ವಿಶ್ರಾಂತಿ ದೊರೆಯುತ್ತದೆ. ನೀವು ಯಾವಾಗಲೂ ತಪಸ್ಸಿನಲ್ಲಿ ವಿಶ್ರಾಂತಿ ಸ್ಥಿತಿಯಲ್ಲಿರುವುದರಿಂದ ವಿಶ್ರಾಂತಿ ದೊರೆಯಲೇಬೇಕು. ಪಾಯಿಂಟ್ ನಂಬರ್ ಫಾರ್ಟಿ ಏಯ್ಟ್, ಪರಮಾತ್ಮನ ಸಾಮೀಪ್ಯ ಹತ್ತಿರವಾಗುತ್ತದೆ. Point number forty nine, so ಸುಖ, ಶಾಂತಿ, ನೆಮ್ಮದಿ, ಆನಂದ ಆತ್ಮದ್ದಾಗುತ್ತದೆ. ಸುಖ ಸಿಗ್ತದೆ, ಶಾಂತಿ ಸಿಗ್ತದೆ, ನೆಮ್ಮದಿ ಸಿಗ್ತದೆ, ಆನಂದ ಸಿಗ್ತದೆ. ಪಾಯಿಂಟ್ ನಂಬರ್ ಫಿಫ್ಟಿ, ಪ್ರಾಣಶಕ್ತಿ ಹೆಚ್ಚಾಗುತ್ತದೆ. ಪ್ರಾಣಶಕ್ತಿ ಅಂದರೆ ಪ್ರಾಣನೇ ಅಪಾನ, ಉದಾನ, ಸಮಾನ, ವ್ಯಾನ, ಈ ಮಹಾಪಂಚಭೂತಗಳು ಮತ್ತು ಉಪಪ್ರಾಣಗಳು, ಪ್ರಾಣಗಳು ಐದು, ಉಪ ಪ್ರಾಣಗಳು ಐದು, ಒಟ್ಟು ಹತ್ತು ಪ್ರಾಣಗಳು. ಅದರಲ್ಲಿ ಮಹಾಪ್ರಾಣ, ಮಹಾಶಕ್ತಿ, ಪ್ರಾಣಶಕ್ತಿ ಇದು ಹೆಚ್ಚಾಗ್ತದೆ. ನಿಮಗೆ ಬೇಕಂದಾಗ ನೀವು ದೇಹಧಾರಣೆ ಮಾಡಬಹುದು. ಸೊ ದೇಹವನ್ನು ಪ್ರೀತಿಸುವುದನ್ನು ಬಿಡಿ. ಅಣಿಮ, ಗರಿಮ, ಲಘುಮ ಅಂತ ಬರ್ತಲ್ಲ, ಅಂತಹ ಶಕ್ತಿ ನಿಮ್ಮಲ್ಲಿ ಬರ್ತದೆ. ನೀವೇ ದೈವ, ನೀವೇ ದೇವರಾಗೋಗ್ತೀರಿ. ಅಂದರೆ ಈ ಭೂಮಿ ತಾಯಿಗೆ ಎಷ್ಟು ತಾಳ್ಮೆ ಇದೆಯೋ, ಈ ಸೂರ್ಯ, ಆಕಾಶ, ಭೂಮಿ, ಗಂಗೆ ಮತ್ತು ವಾಯು ಸತತವಾಗಿ ಸೃಷ್ಟಿ ಸ್ಥಿತಿ ಲಯವನ್ನು ಹೇಗೆ ಧರ್ಮದಿಂದ ನಿಷ್ಠೆಯಿಂದ ಮಾಡ್ತಾರೋ ಆ ಎಲ್ಲ ಗುಣಗಳು ನಿಮ್ಮಲ್ಲಿ ಬರ್ತದೆ, ಪ್ರಾಣಶಕ್ತಿ ಹೆಚ್ಚಾಗ್ತದೆ.
ತಪಸ್ಸು ಮಾಡುವುದರಿಂದ ನಾನು ಹೇಳಿದಂತಹ ಈ ಐವತ್ತಲ್ಲ, ಇನ್ನೂ ಕೂಡ ಐವತ್ತು ಪಾಯಿಂಟ್ಗಳಿದೆ. ಸೊ ಇದೆಲ್ಲವನ್ನು ತಿಳ್ಕೋಬೇಕು ಅಂದರೆ ನನ್ನ ಮುಂದಿನ ವಿಡಿಯೋಗಳನ್ನು ನೋಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಭೋಗದಿಂದ ಯೋಗದ ಕಡೆಗೆ ಬನ್ನಿ, ಸೊ ಪಾಪದಿಂದ ಪುಣ್ಯದ ಕಡೆಗೆ ಬನ್ನಿ, ಸೊ ಈ ನರಕದಿಂದ ಸ್ವರ್ಗದ ಕಡೆಗೆ ಬನ್ನಿ. ಶಿವ ಸಾನ್ನಿಧ್ಯ ನಿಮಗೆ ಖಂಡಿತ ಸಿಗ್ತದೆ ಅಂತ ಹೇಳ್ತಾ, ನಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಎಷ್ಟೇ ವರ್ಷಗಳಿಂದ ಇದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಜೊತೆಗೆ ಆನ್ಲೈನ್ ಆಫ್ಲೈನ್ ಯೋಗ ತರಗತಿಗಳು ನಡೀತಾ ಇದೆ, ಶಾಲಾ ಕಾಲೇಜುಗಳಲ್ಲೂ ಕೂಡ ಹೋಗ್ತಾ ಇದ್ದೀವಿ. ಆಧ್ಯಾತ್ಮದ ಕಡೆ ಒಲವಿರುವಂತಹವರು, ಸೊ ನಿಮ್ಮ ಮೆಂಟಲಿ ಫಿಸಿಕಲಿ ನಾನು ಸ್ಟ್ರಾಂಗ್ ಆಗಿರಬೇಕು ಅನ್ನುವಂತಹವರು ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ contact number double nine four five one two three one two six.